ಯಾರು ಇರ್ಲಿಲ್ಲ, ನಾನು ಒಬ್ಳೆ ಭಾಳ ಧೈರ್ಯದಲ್ಲಿ ನಾವು ಟೆನ್ಷನ್ ಮಾಡೋಣ, ನಾನು ಆರಾಮ ಬಸ್ಸಲ್ಲಿ ಕೂತಾದ್ಮೇಲೆ ಕೈ ಕಾಲೆಲ್ಲ ನಡ್ಕ, ಎಲ್ಲಿ ಹೋಗೋದು ಏನ್ ಮಾಡೋದು ಏನೂ ಗೊತ್ತಿಲ್ಲ. ಇಲ್ಲಿ ಯಾರೋ ಫ್ರೆಂಡ್ ಅವ್ರ ಫ್ರೆಂಡ್ ಮನೆಗೆ, ಏ ನಾನು ಬರ್ತಾ ಇದ್ದೀನಿ ಬೆಂಗಳೂರಿಗೆ ಅಂತ. ಏನೋ ಬೆಂಗಳೂರು ಬರ್ತಾ ಇದೆಯಾ, ಹೇಳೇ ಇಲ್ವಲ್ಲ ಮಾತ, ಗೊತ್ತಲ್ಲ ಇಷ್ಟ ಇಲ್ಲದೆ ಇರೋರ್ ಮನೆಗೆ ಬಂದ್ರೆ. ಸೊ ಹೋಗಿ ನಿಂತ್ಕೊಂಡೆ, ಹೋದೆ ನಾನು ಆಫೀಸ್ಗೆ ಹೋದೆ, ಆಡಿಷನ್ಸ್ ಮಾಡಿದ್ರು. ಓಕೆ ಮಾ ಸೆಲೆಕ್ಟ್ ಅಮ್ಮ ಅಂತ. ಹಾಂ ಓಕೆ ಸರ್ ಅಂತಂದೆ. ಹೋಗಿ ಮನೆಯಿಂದ ಬಟ್ಟೆ ಎಲ್ಲ ಸರ್ ಫುಲ್ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗಿ ಬಂದ್ಬಿಟ್ಟಿದ್ದೀನಿ ಸರ್. ಫುಲ್ ಪ್ಯಾಕ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಸರಿ ಓಕೆ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ರು. ನನಗೆ ಅವಾಗ ನೆನಪಾಗೋದೇನಂದ್ರೆ, ಅವಾಗ ಆಬ್ವಿಯಸ್ಲಿ ಯಾರು ಡ್ರಾಪು, ಪಿಕಪ್ಪು, ಕಾಸ್ಟ್ಯೂಮ್ಸು, ಮೇಕಪ್ ಅವೆಲ್ಲ ಏನೂ ಇರ್ತಿರಲ್ಲ. ನಮ್ಮದೇ ಬಟ್ಟೆ, ನಮ್ಮದೇ ಕಾಸ್ಟ್ಯೂಮ್ಸ್, ನಾವೇ ಬರ್ಬೇಕು, ನಾವೇ ಹೋಗ್ಬೇಕು. ಇಲ್ಲಿ ಶಿವಾನಂದ ಸರ್ಕಲ್ ಹತ್ರ ಆ ವಾಹಿನಿ ಇದ್ದಿದ್ದು, ಹಳೆ ವಾಹಿನಿ ಆಫೀಸು. ನಾನಿದ್ದಿದ್ದು ಮಲ್ಲೇಶ್ವರಂ ಗ್ರೌಂಡ್ ಹತ್ರ. ಅವಾಗ 15 ರೂಪಾಯಿ ಮಿನಿಮಮ್ ಆಟೋ ಚಾರ್ಜು. ಇವು 15 ರೂಪಾಯಿ 30 ರೂಪಾಯಿ ಡಮಾರ ಆಗ್ಬಿಡುತ್ತಲ್ಲ, ಎಲ್ಲಿಂದ ತಗೊಬರೋಣ, ಅಲ್ಲಿಂದ ನಡ್ಕೊಂಬರೋದು. ಇದೇ ನನ್ಗೆ ಯಾವಾಗ್ಲೂ ಆ ರೋಡ್ಗೆ ಹೋದ್ರೆ ನಂಗೆ ನೆನಪಾಗೋದೇ ಇದು. ಅಲ್ಲಿಂದ ನಡ್ಕೊಂಬಂದ್ಬಿಟ್ಟು ಆ ಸರ್ಕಲ್ ಹತ್ರ ಬಂದು, ಆ ಸೆಕ್ಯೂರಿಟಿ ಆಫೀಸ್ ಹತ್ರ ಬಂದು, ಆ ಅಂಕಲ್ 20 ರುಪೀಸ್ ಚೇಂಜ್ ಇದೆ ಅಂತ ಕೇಳಿದ್ರು ಸೆಕ್ಯೂರಿಟಿ ಅವ್ರ ಹತ್ರ. ಇದೆಯಮ್ಮ ತಗೊಂಡು, ಆಟೋದವ್ರಿಗೆ ಕೊಡ್ಬೇಕು ಅಂದ್ರೆ ಸ್ವಲ್ಪ ಅಲ್ಲಿ ಬಿಲ್ಡಪ್ ಬೇರೆ.
ಬಿಲ್ಡಪ್.
ಏನಂದ್ರೆ ನಾವ್ ಏನು ಇಲ್ಲ ಅಂದ ತಕ್ಷಣ ನಮ್ಮ ತಲೆ ಮೇಲೆ ಕುತ್ಕೊಳ್ಳೋರು ಜಾಸ್ತಿ ಜನ ಇರ್ತಾರೆ. ಜಗ್ಗೇಶ್ ಸರ್ ಒಂದು ಇದ್ರಲ್ಲಿ ಹೇಳಿದ್ರು, ನಂಗೆ ತುಂಬಾ ಕಾಡ್ಬಿಡ್ತು ನನ್ಗೆ ಅದು. ಅದ್ ನಿಜವಾದ ಮಾತು. ಸೊ ತೋರಿಸ್ಕೋಬಾರ್ದಂತ 20 ರುಪೀಸ್ ಚೇಂಜ್ ಕೊಡಿ ಅಂದ್ಬಿಟ್ಟು ಸುಮ್ಮನೆ ಹೊರಗಡೆ ಹೋಗ್ಬಿಟ್ಟು ವಾಪಸ್ ಬರೋದು. ಮತ್ತೆ ವಾಪಸ್ ಮುಗಿದ್ಮೇಲೆ ಅಂಕಲ್ ನಾನು ಈ ಕಡೆ ಹೋಗ್ತೀನಿ, ಆಟೋ ಇಲ್ಲಿ ಸಿಗೋದಿಲ್ಲ ಅಂದ್ಬಿಟ್ಟು ಹಿಂಗಿಂದ ನಡ್ಕೊಂಡು ಹೋಗ್ಬಿಡೋದು. ಸೊ ನನ್ಗೆ ಆ ರೋಡ್ಗಾಗಿರ್ಬೋದು ಅಥವಾ ಬೆಂಗಳೂರಿಗೆ ಬಂದಿರೋ ಈ 10-12 ವರ್ಷಗಳ ಜರ್ನಿಯಲ್ಲಿ ನನಗೆ ಮೊದಲು ನೆನಪಾಗೋದೇ ನಾನು ಅಷ್ಟು ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತಿದ್ದಂಥ ಒಂದು ಜರ್ನಿ. ಅದೇನೋ ನನಗೆ ಅದಾದ್ಮೇಲೆ I think ಒಂದು 5 ತಿಂಗಳಾದ್ಮೇಲೆ ನಾನು ಫಸ್ಟ್ ಟೈಮ್ ಆಟೋ ಹತ್ತಿ ಕೂತ್ಕೊಂಡಿದ್ದು. ಆಟೋ ಹತ್ತಿ ಕೂತ್ಕೊಂಡಿದ್ದು ನನ್ಗೆ ಇನ್ನೂ ನೆನಪಿದೆ. ಆ ಆಟೋ ಹತ್ತಿ ನನ್ನ ಮನೆಗೆ ಹೋಗಿಲ್ಲ, ಹಾಸ್ಟ್ಲಿಗೆ ಹೋಗಿಲ್ಲ, ಅವನಿನ್ನೆಲ್ಲೋ ಕರ್ಕೊಂಡು ಹೋಗ್ಬಿಟ್ಟಿದ್ದ. ನಾನು ಭಯ ಪಟ್ಕೊಂಡು ನೀವೆಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ನನ್ನ ಅಂತ ಸುಮ್ಮನೆ ನಿದ್ದೆ ಹೋಗ್ಬಿಟ್ಟಿದ್ದೆ. He was trying to kidnap me ಅನ್ನೋ ಅಥವಾ ಏನೋ ನನ್ನ ಹತ್ರ ದುಡ್ಡಿದೆಯಾ ಅಂತ ಹೇಳ್ಬಿಟ್ಟು.
ಓ,
ಹೌದು, ಇವಾಗ ಈ ಮಂತ್ರಿ ಮಾಲ್ ಹಿಂದೆ ಸ್ವಲ್ಪ ಏರಿಯಾ ಅವಾಗ ಏನೂ ಇರ್ಲಿಲ್ಲ, ಸ್ವಲ್ಪ ಜನ ಕಡಿಮೆ ಇತ್ತು, ಜನಸಂಚಾರ ಎಲ್ಲ.
ಸ್ಲಮ್ ತರ ಇದೆ. ಹೌದು ಹೌದು ಹೌದು. ಹಾ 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 ಹಾ.
ಸ್ಟ್ರೈಟ್ ಹೋಗ್ಬೇಕಾಗಿದ್ದ ಕಾರಣ ಅವ್ರು ಲೆಫ್ಟ್ ತಗೊಂಡು ಒಳಗಡೆ ಹೋಗ್ಬಿಟ್ರು. ನಾನು ಇದ್ದೆ ಫುಲ್ಲು ಸಡನ್ ಆಗಿದ್ರೆ ಏನೇನೋ ಕಾಣಿಸ್ತಾ ಇದೆ. ಅಣ್ಣ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ನೀವು ಅಂದ್ರೆ, ಅಪ್ಪ ನನ್ನ ಮಾತಾಡ್ತಾ ಇಲ್ಲ, ಬರೀ ಮಿರರಲ್ಲಿ ನೋಡ್ತಾ ಇದ್ದಾರೆ. ನನಗೆ ಫುಲ್ ಭಯ ಆಗೋಯ್ತು. ನಾನು ಏನ್ ಮಾಡೋದು, ಸಡನ್ ಆಗಿ ಸುಮ್ಮನೆ ಆಕ್ಟಿಂಗ್ ಮಾಡ್ಬಿಟ್ಟೆ, ಅಣ್ಣ ನಾನು ಇಲ್ಲೆಲ್ಲೋ ಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಲಿಟ್ರಲಿ ಅವರು ಆಟೋನ ಸೈಡ್ಗೆ ಹಾಕ್ಬಿಟ್ಟು ಇಳಿದ್ಬಿಟ್ಟು ಎಲ್ಲೋ ಓಡೋಗ್ಬಿಟ್ರು, ಎಲ್ಲೋ ಓಡೋಗ್ಬಿಟ್ರು. ನಾನಲ್ಲೆಲ್ಲೋ ಹೋಗಿ ಮೆಡಿಕಲ್ ಶಾಪಲ್ಲಿ ಸರ್ ಇದು ಯಾವ ಏರಿಯಾ ಅಂತ, ಅವ್ರು ಯಾವುದೋ ಏರಿಯಾ ಎಲ್ಲ ಹೇಳಿದ್ರು, ಏನೋ ಪಾಳ್ಯ ಗಿಳಿ ಏನೋ ಹೇಳಿದ್ರು. ಅದಾದ್ಮೇಲೆ ಅವರೇ ಪಾಪ ನನ್ಗೆ ಇನ್ನೊಂದು ಆಟೋ ಕರೆಸಿ ನನ್ನ ಕೈಲಿ 100 ರೂಪಾಯಿ ಕೊಟ್ಬಿಟ್ಟು, ಅಮ್ಮ ಈ ಆಟೋದಲ್ಲಿ ಹೋಗಮ್ಮ ಕರೆಕ್ಟಾಗಿ ಬಿಡ್ತಾರೆ ಅಂತ ಹೇಳಿದ್ರು. ಸೊ this Bengaluru journey ಅಂದ್ರೆ ಇದೆರಡೇ ನನಗೆ ಟಕ್ ಅಂತ ನೆನಪಾಗೋದು. <laughs> ಅವಾಗ ನಡ್ಕೊಂಡು ರೋಡ್ ಮಧ್ಯದೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೆ 12 ವರ್ಷದ ಮುಂಚೆ. ನನ್ಗೆ ಅದೇನು ಟ್ರಾಫಿಕ್ ಎಲ್ಲ ಏನೂ ಇರ್ಲಿಲ್ಲ. ಈಗೆಲ್ಲ ಮಾಲ್ಗಳು ಶುರು ಆಗ್ಬಿಟ್ಟಿದೆ. ಆಮೇಲೆ ಜನಕ್ಕೆ ಬಹುಶಃ ಪೇಷನ್ಸೇ ಇಲ್ಲ.
ನಡ್ಕೊಂಡು ಹೋಗ್ತಾರೆ, ಮನೇಲಿ ಎಲ್ಲಿ ಬಂದಿದ್ಯಾ ಸೈಡ್ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಸೊ ಎಲ್ಲ ಟೆನ್ಷನ್ ಅಲ್ಲಿ ಇರುತ್ತೆ, ಆ ಫನ್ನೇ ಇಲ್ಲ. ಟೈಮ್ ಒಂದೇ ತರ ಇರಲ್ಲ, ಟೈಮ್ ಬದಲಾಗ್ತಾ ಇರುತ್ತೆ. ಇವಾಗ ಬೆಳಗ್ಗೆ 7 ಗಂಟೆ 7:30 ಇರ್ಬೋದು, ಬಟ್ ಇನ್ನೊಂದು 10 ನಿಮಿಷ ಆದ್ಮೇಲೆ ಅದು 7:30 ಇರಲ್ಲ, 7:45 ಆಗಿರುತ್ತೆ. ಸೊ ಪ್ರತಿಯೊಬ್ಬರು ಜೀವನದಲ್ಲೂ ಟೈಮ್ ಅನ್ನೋದು ಬಂದೇ ಬರುತ್ತೆ. ತಾಳ್ಮೆ ಇರಬೇಕು, ಅದಕ್ಕೋಸ್ಕರ ಕಾಯ್ಬೇಕು ಅನ್ನೋದೇ ನನ್ಗನ್ಸುತ್ತೆ. ತುಂಬಾ ಜನ ನಂಗೆ ಕೇಳ್ತಾರೆ, ನಿಮ್ಗೆ ಇರಿಟೇಟ್ ಆಗಲ್ವಾ, ಕಿರಿಕಿರಿ ಆಗಲ್ವಾ? ನಾ ಹೇಳೋದು ಯಾಕೆ ಆಗ್ಬೇಕು, ಇದಕ್ಕೋಸ್ಕರ ತಾನೇ ನಾವ್ ಇಷ್ಟು ಕಷ್ಟಪಟ್ಟಿರೋದು. ಯಾರು ನಮ್ಮ ಹತ್ರ ಬರ್ಲಿಲ್ಲ ಅಂದ್ರೆ ನನ್ಗೆ ಇರಿಟೇಟ್ ಆಗುತ್ತೆ, ಕೋಪ ಬರ್ತದೆ. ನಮ್ಮ ಮನೆಗೆ ಒಬ್ರು ಹೊಸ ಕೆಲಸ ಬಂದ, ನೀವು ನನ್ನ ನೋಡಿಲ್ವಾ ಅಂತ ಕೇಳೇ ಬಿಟ್ಟೆ ಅವ್ರನ್ನ. ನಿನ್ನೆ ಕೇಳ್ದೆ ನಾವು ನಮ್ಮ ಮನೆ ಯಾಕೆ ಅದೆಲ್ಲ ಕೇಳ್ತೀಯ? ಇಲ್ಲ ಅಮ್ಮ, ಎಲ್ರು ನನ್ನ ನೋಡಿದ್ರೆ ಅಷ್ಟು ಖುಷಿ ಪಡ್ತಾರೆ, ಅವ್ರು ನನ್ನ ಹತ್ರ ಮಾತಾಡ್ತಾರೆ. ಕೇಳಿ, ನೀವು ನೋಡಿಲ್ವಾ, ಇದು ಕಾರ್ಯಕ್ರಮ ನೋಡಿಲ್ವಾ ಅಂತೆಲ್ಲ ಅವ್ರನ್ನ ಕೂರಿಸ್ಕೊಂಡು ಕೇಳ್ದೆ. ಅವರು ಅಯ್ಯೋ ನೀವಾ ನೀವಾ, ಅವ್ರನ್ನ ಹತ್ಸಲಿ ಅದನ್ನೇ ಕೇಳಿದ್ರು, ನಂಬ್ತಾನೆ ಇಲ್ಲ. ನಾನು ಸುಳ್ಳು ಹೇಳ್ಬಿಡಿ ಸುಳ್ಳು ಹೇಳ್ಬಿಡಿ, ನಾನು ಯಾಕ್ರಿ ಸುಳ್ಳು ಹೇಳಿ, ನಾನೇ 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 ಅಂತ. ಸೊ ಯಾರಾದ್ರೂ ನಮ್ಮನ್ನ ಕೇಳದೇ ಇದ್ದಾಗ ಎಲ್ಲೋ ತಪ್ಪಾಗ್ತಾ ಇದೆಯಲ್ಲ, ಎಲ್ಲೋ ಹೊಡಿತಾ ಇದೆಯಲ್ಲ ಅನ್ನೋದು ನಾವು ಯೋಚನೆ ಮಾಡ್ಬೇಕು. ಎಲ್ರು ನಮ್ಮನ್ನ ಕೇಳ್ತಿದಾರೆ, ಆಟೋಗ್ರಾಫ್ ಕೇಳ್ತಿದಾರೆ, ಫೋಟೋ ಕೇಳ್ತಿದಾರೆ ಅಂದ್ರೆ ನನಗ್ ತುಂಬಾ ಖುಷಿ. ನಾನು ಪೂರ್ತಿ ಮನ್ಸಿಂದ ನಾನು ಫೋಟೋಸ್, ಆಟೋಗ್ರಾಫ್ಸ್ ಎಲ್ಲ ಕೊಡ್ತೀನಿ. ನನ್ಗದು ಬಹಳ ಇಷ್ಟ. ನಾನು ಕರೆಕ್ಟಾಗಿ ಕೆಲಸ ಮಾಡ್ತಿರ್ಲಿಲ್ಲ. ನಾನು ಸುಕುಮಾರ್ ಸರ್ ಅಂತ ಹೇಳ್ಬಿಟ್ಟು ಒಬ್ಬರಿದ್ರು, ಅವ್ರು ತುಂಬಾ ಕನ್ನಡವನ್ನ ಬಹಳ ಅಚ್ಚುಕಟ್ಟಾಗಿ ಮಾತಾಡೋರು, ತಾಳ್ಮೆಯ ಮೂರ್ತಿ. ಓಕೆ, ಜೀವನದಲ್ಲಿ ಕೆಲವ್ರನ್ನ ನಾವು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ, ಅಂಥವ್ರಲ್ಲಿ ಅವರು ಒಬ್ರು. ಅವರು ನನ್ ಕನ್ನಡ ಕರೆಕ್ಟಾಗಿ ಬರ್ದ, ಅಮ್ಮ ರಾಜರಾಜೇಶ್ವರಿ ದುರ್ಗಾ ಪರಮೇಶ್ವರಿ ಇದನ್ನ ಹೇಳಮ್ಮ ಅಂತ ಹೇಳ್ಬಿಟ್ಟು ಹೇಳೋರು ಅವರು. ಅವಾಗೆಲ್ಲ ಪತ್ರಗಳನ್ನ ಓದ್ಬಿಟ್ಟು ಬರ್ಡೇ ವಿಶಸ್ ಮಾಡ್ತಾ ಇದ್ದೆ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದೆ ನಾನು.
ಕರೆಕ್ಟ್.
ಸಿಂಪಲ್ ಆಗಿ ನನ್ಗೆ ಹಾರ್ದಿಕ ಶುಭಾಶಯಗಳು ಅಂತ ಹೇಳಕ್ ಬರ್ತಿರ್ಲಿಲ್ಲ, ದೀನ ತೀ ಮಾಡ್ಬಿಡ್ತಿದ್ದೆ, ಅದು ತಪ್ಪರ್ಥ ಆಗೋಗ್ತಿತ್ತು. ಆ ರೀತಿ ಪದಗಳನ್ನ ಮಾಡಿದಾಗ ಎಲ್ರು ಶೇಕ್ ಆಗೋಗ್ತಿದ್ರು, ಅಮ್ಮ ಇದು ಕನ್ನಡದ ಶಾಲೆ ಅಮ್ಮ. 24 ಟೇಕ್ ಬರೀ ಅದನ್ನ ಹೇಳೋದಕ್ಕೆ. ಅವರು ಪಾಪ ನೋಡಿದ್ರು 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 ನೋಡಿದ್ರು, ಕಡೆಗೆ ಅವ್ರು ಏನು ಹೇಳಿಲ್ಲ. ಅವ್ರ ಮೇಲಿನ ಮುಖ್ಯಸ್ಥರು ಇರ್ತಾರಲ್ಲ, ಇಲ್ಲ ಅನುಷ್ ಅವರೇ ಇದು ಆಗ್ತಾ ಇಲ್ಲ, ನಿಮ್ಗೆ ಕನ್ನಡ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ, ನೋಡೋಣ ಆಮೇಲೆ ನೀವು ಹೊರಟ್ಬಿಡಿ, ಸುಮ್ಮನೆ ಇದ್ದು ಇರಿ ಅಂತ ಹೇಳಿ ನಾವು ನಿಮ್ಗೆ ಮೋಸ ಮಾಡ್ದಂಗೆ ಆಗ್ಬಿಡತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಒಂದ್ ತಿಂಗಳಾಯ್ತು, 1.5 ತಿಂಗಳಾಯ್ತು, ಕೆಲಸ ಇಲ್ಲ, ದುಡ್ಡಿಲ್ಲ. ಇನ್ಫ್ಯಾಕ್ಟ್ ನಾನು 3 ತಿಂಗಳು ಹಾಸ್ಟೆಲ್ ಫೀಸೇ ಕಟ್ಟಿರ್ಲಿಲ್ಲ. ಹಿಂಗಾಗೋಯ್ತಲ್ಲ ಹಿಂಗೆ. ಬಹುಶಃ ಆ ಹಾಸ್ಟೆಲ್ ವಾರ್ಡನ್ ಕರೆದು ಇನ್ನೊಂದ್ ತಿಂಗಳಲ್ಲಿ ನೀನ್ ಫೀಸ್ ಕಟ್ಟಿಲ್ಲ ಅಂದ್ರೆ ನಾನು ಹೊರಗಡೆ ಹಾಕ್ತೀನಿ. ಆ ಮಾತೆ ನನ್ಗೆ ಎಚ್ಚೆತ್ಕೊಂಡು ನಾನು ಇರೋ ಬರೋರ್ ಅಂಗಡಿಯವ್ರ ಹತ್ರ, ಗಾಡೀಲಿ ಓಡಾಡೋರು ಎಲ್ಲಾರ ಹತ್ರ ಮಾತಾಡಿ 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 ಒಂದೆರಡು ತಿಂಗಳಾದ್ಮೇಲೆ ನಾನು ವಾಪಸ್ ಬಂದು ಕನ್ನಡ ಮಾತಾಡಿದ್ ನೋಡಿ ಅವ್ರಿಗೆಲ್ಲರಿಗೂ ಶಾಕ್ ಆಗಾಯ್ತು. ಏನ್ ಹಿಂಗ್ ಮಾತಾಡ್ತಾ ಇದೀರಾ, ಕನ್ನಡ ಎಲ್ಲಿ ಕಲ್ತ್ರಿ ಅಂತ. ಬಹುಶಃ ಬಡತನ ಅನ್ನೋದಿದೆಯಲ್ಲ, ಹೊಟ್ಟೆ ಹಸು ಅನ್ನೋದಿದೆಯಲ್ಲ, ಅದು ನಿಮ್ಮನ್ನ ಒಂದ್ ಸಣ್ಣದಾಗಿ ಚಿವುಟುತ್ತೆ, ಎದ್ದೇಳು ನೀನು ಅಂತ ಹೇಳ್ಬಿಟ್ಟು. ಅದೇ ನನಗೆ ಆಗಿದ್ದು ಅಂತ ನಾನು ಅನ್ಕೊಂತೀನಿ. ನಾನು ನನ್ನ ರೂಮು ನನ್ನ ಫ್ಲೋರ್ ಬಿಟ್ಟು ಎಲ್ಲೂ ಹೋಗ್ತಾನೆ ಇದ್ದಿದ್ದವಳಲ್ಲ. 5 ಫ್ಲೋರಲ್ಲಿ ಇರೋರು ಎಲ್ಲರೂ ಪರಿಚಯ ಆಗ್ಬಿಟ್ರು. ಈ ಕೆಲಸ ಮಾಡೋರು, ಅಡ್ಗೆ ಮಾಡೋರು, ಅವ್ರ ಹತ್ರ ಗಂಟೆ ಕಟ್ಲೆ ಮಾತಾಡ್ತಾ ಇದ್ದೆ. ಊರೇನೇನೋ ಊರ್ದು, ಅವ್ರ ಕನ್ನಡನೇ ಬರ್ತಿರ್ಲಿಲ್ಲ ನನಗೆ. Because ಅವ್ರದ್ದೇನಂದ್ರೆ ಈ ತಮಿಳ್ ಕನ್ನಡ ಮಿಕ್ಸ್ ಕನ್ನಡ, ಇನ್ನ ಅಧ್ವಾನ ಏನು ಅರ್ಥ ಆಗ್ತಿರ್ಲಿಲ್ಲ. ಬಟ್ ಆದ್ರೂ ಮಾತಾಡ್ತಿದ್ದೆ. ಪಕ್ಕದಲ್ಲಿ ಯಾರೋ ಚಿಪ್ಸ್ ಅಂಗಡಿ ಇದ್ರು, ಚಿಪ್ಸ್ ಅಂಗಡಿ ಅಲ್ಲಿ ಹೋಗಿ ಚಿಪ್ಸ್ ತಗೊಳ್ಬೇಕಾದ್ರೆ ಒಂದಷ್ಟು ಮಾತಾಡ್ತಿದ್ದೆ. ಬರೀ 8th ಕ್ರಾಸಲ್ಲೇ ಇರ್ತಿದ್ದೆ ನಾನು. ಇವಾಗ 8th cross ನೋಡಿದ್ರೆ ನಂಗೆ ಎಷ್ಟು ಆಶ್ಚರ್ಯ ಆಗುತ್ತೆ. ಆಗಲೇ 8th ಕ್ರಾಸಲ್ಲೇ ಇರ್ತಿದ್ದೆ. ಆ ಪಾಪ್ಕಾರ್ನ್ ಅಂಗಡಿಯವ್ರ ಹತ್ರ, ಎಳ್ನೀರ್ ಅಂಗಡಿಯವ್ರ ಹತ್ರ, ಬಜ್ಜಿ ಅಂಗಡಿಯವ್ರ ಹತ್ರ, ಎಲ್ಲರ ಹತ್ರ ಮಾತಾಡಿ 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 ಆಮೇಲೆ ಏನ್ ಮಾಡ್ತಿದ್ದೆ, ಅವಾಗ ರೀನಾ ಅಂತ ಹೇಳ್ಬಿಟ್ಟು ಒಬ್ರು ಆಂಕರ್ ಇದ್ರು, ಅವ್ರು ತುಂಬಾ ಫೇಮಸ್ ಇದ್ರು. ರೀನಾ ಅವ್ರ ಸಿಸ್ಟರ್ ರೇಖಾ ಅವ್ರೀಗ ಕಲಾವಿದ್ರು, ಅವ್ರು ತುಂಬಾ ಫೇಮಸ್ ಇದ್ರು. ಅವರು ಶೋಸ್ ಎಲ್ಲ ಆಗ್ಬೇಕಾದ್ರೆ, ಶೂಟ್ ಎಲ್ಲ ಆಗ್ಬೇಕಾದ್ರೆ ಅವ್ರ ಸ್ಟುಡಿಯೋದಲ್ಲಿ ಹೋಗಿ ಕೂತ್ಕೊಂಡು ನಾನು ನೋಡ್ತಾ ಇದ್ದೆ, ಅವ್ರು ಹೇಗ್ ಮಾತಾಡ್ತಾರೆ ಅನ್ನೋದೆಲ್ಲ ನಾನು ನೋಡ್ತಾ ಇದ್ದೆ. ಸೊ ನೋಡಿ ನೋಡಿ ಅವ್ರು ನಾನು ನೋಡ್ಬಿಟ್ಟು, ಏ ನೀನ್ ಯಾಕೆ ಯಾವಾಗ್ಲೂ ಬಂದು ನನ್ನ ಕಾರ್ಯಕ್ರಮ ನೋಡ್ತಿರ್ತೀಯ ಅಂತ ಕೇಳಿದ್ರು. ಇಲ್ಲ, ಒಂದ್ ಸ್ವಲ್ಪ ನಂಗೆ ಇಷ್ಟ ನೋಡಿದೆ. ಹೌದಾ, ಸರಿ ಒಂದ್ ಕೆಲಸ ಮಾಡು, ಬಾ ಮನೆಗೆ ಅಂತ ಹೇಳ್ಬಿಟ್ಟು ಮನೆಗೆ ಕರ್ಕೊಂಡು ಹೋಗಿ ಅವ್ರ ಕಾರ್ಪೊರೇಟ್ ಶೋಸ್ ಎಲ್ಲ ತುಂಬಾ ಮಾಡ್ತಾ ಇದ್ರು. ಎಲ್ಲಾ ಕಡೆ ನನ್ನ ಕರ್ಕೊಂಡು ಹೋಗ್ತಾ ಇದ್ರು, ಎಲ್ಲಾ ಶೋಸ್ಗಳು ಕರ್ಕೊಂಡು. ಪಾಪ ಅವ್ರು ನನ್ಗೆ ನಾನು ಯಾಕೆ ಇಷ್ಟ ಆದೆ ಅಂತನೋ ಗೊತ್ತಿಲ್ಲ, ದೇವ್ರು ಒಬ್ಬೊಬ್ರನ್ನ ಒಂದೊಂದು ರೂಪದಲ್ಲಿ ಕಳಿಸ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಎಲ್ಲ ಕಡೆ ಕರ್ಕೊಂಡು ಹೋಗ್ತಿದ್ರು, ಅವ್ರು ಮಾತಾಡೋದನ್ನ ನೋಡ್ತಾ ಇದ್ದೆ. ಇನ್ಫ್ಯಾಕ್ಟ್ ನಾನು ಸ್ವಲ್ಪ ಈಗ ಆಂಕರಿಂಗ್ ಮಾಡ್ತಾ ಇದ್ದೀನಿ ಅಂದ್ರೆ ನಾನು ಅವರಿಂದ ಸ್ವಲ್ಪ ಇನ್ಸ್ಪೈರ್ ಆಗಿದ್ದೀನಿ ಅಂತ ಹೇಳಿದ್ರೆ ತಪ್ಪೇ ಆಗೋದಿಲ್ಲ. So all thanks to her. ಹೀಗೆ ನಾನು ಕನ್ನಡ ಕಲ್ತಿದ್ದು. <laughs> ಬಹುಶಃ ಒಬ್ರಿಗೆ ಮಾತ್ರ ಗೊತ್ತಿತ್ತು ಅಂತ ಅನ್ಸುತ್ತೆ ನಾನು ಆಂಕರ್ ಆಗ್ತೀನಿ ನಮ್ಮ ಕನ್ನಡ ಟೀಚರ್ಗೆ. ಅವರು ಏನ್ ಮಾಡ್ತಿದ್ರು ಅಂದ್ರೆ, ನನ್ನ ಕನ್ನಡ ಟೀಚರ್ಗೆ ನಾನಂದ್ರೆ ಸ್ವಲ್ಪ ತುಂಬಾ ಪೆಟ್ಟು. ನಾನಂದ್ರೆ ಫಸ್ಟ್ ಡಾನ್ಸ್ ಕಾರ್ಯಕ್ರಮಗಳಾಗಿರೋದೆಲ್ಲ, ಏ ಅನುಶ್ರೀ ಕರೆದ್ಬಿಟ್ಟು ಮುಂದೆ ನಿಲ್ಸ್ಬಿಡಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸ್ಕೂಲಲ್ಲೆಲ್ಲ ಒಂದ್ಸಲಿ ಸ್ಕೂಲ್ ಪೇರೆಂಟ್ ಟೀಚರ್ಸ್ ಮೀಟಿಂಗ್ ಅಲ್ಲಿ ಅನ್ಸುತ್ತೆ, ಹೀಗೆ ನಮ್ಮಮ್ಮ ಮುಗಿಸ್ಕೊಂಡು ಹೊರಗಡೆ ಬಂದು ನಿಂತಾಗ ಅವ್ರು ನಮ್ಮ ಕನ್ನಡ ಟೀಚರ್ ಬಂದು ನಮ್ಮ ಅಮ್ಮನ ಹತ್ರ ಹೇಳಿದ್ರು, ನಿಮ್ಮ ಮಗಳನ್ನ ಹುಷಾರಾಗಿಟ್ಟಿರಿ, ಹದ್ದು ಬಸ್ತಲ್ಲಿಟ್ಟಿರಿ ಅಂತ. ನಮ್ಮಪ್ಪ ಟೆನ್ಷನ್ ಏನಾಯ್ತು ಅಂತ ಹೇಳ್ಬಿಟ್ಟು, ಅವಳು ಸ್ಮೈಲ್ ಮಾಡಿದ್ರೆ ಒಂದ್ ಟೈಮ್ ಬರುತ್ತೆ ಇಡೀ ಕರ್ನಾಟಕ ಫಿದಾ ಆಗತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಯಾಕೆ ಮೇಡಮ್ ಹಂಗ ಹೇಳ್ತಿದ್ರ? ಇಲ್ಲ ಇಲ್ಲ, ಅವಳು ಏನಿದ್ಲು ಇಲ್ಲಲ್ಲ, ಅವಳು ಸ್ಕ್ರೀನ್ಗೆ, ಅವಳು ಟೆಲಿವಿಷನ್ ಬಿಗ್ ಸ್ಕ್ರೀನ್ಗೆನೆ ಅವಳು ಸ್ಮೈಲ್ನ ಸ್ವಲ್ಪ ಹುಷಾರಾಗಿ ಇಟ್ಕೊಂಡಿರೋ ಕೇಳಿ. ತುಂಬಾ ಜನಕ್ಕೆ ಟೀಚರು ನಮ್ಮ ಅಮ್ಮಂಗೆ ಅದನ್ನ ಹೇಳಿದ್ದಾರೆ. ನಾವೆಲ್ಲ ಓಕೆ ಏನು ಹೇಳ್ತಿದಾರೆ ಅಂತ. ಅವರೇ ನನ್ನ ಕೈಲಿ ಫಸ್ಟ್ ಆಂಕರಿಂಗ್ ಮಾಡಿಸಿದ್ದು ಸ್ಕೂಲ್ ಡೇ ಅಲ್ಲಿ. ನನ್ನ I think 6th standard school day annual day ಅಲ್ಲಿ ಆಂಕರಿಂಗ್ ಮಾಡಿದ್ದು, ಅದೇ ಫಸ್ಟ್ ಟೈಮು.